ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಮಾಂಸಪ್ರಿಯರಿಗೆ ಬಹಳನೇ ಇಷ್ಟ ಆಗುವಂತಹ ನಾಟಿ ಕೋಳಿ ಸಾರಿನ ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ರುಚಿಯಾಗಿ ಶುಚಿಯಾಗಿ ನಾಟಿ ಕೋಳಿ ಸಾರನ್ನು ಮಾಡೋ ವಿಧಾನ ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರನೇ ಸರಿಯಾದ ವಿಧಾನನ ತಿಳ್ಕೊಳ್ಳೋಕ್ಕೆ ಆಗುತ್ತೆ. ಇಲ್ಲಿ ನಾನು 1.5 kgಯಷ್ಟು ನಾಟಿ ಕೋಳಿ ಚಿಕನನ್ನು ತಗೊಂಡಿದ್ದೀನಿ. ಈಗ ಮೊದಲಿಗೆ ಇದನ್ನು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪು, ಅರಿಶಿಣ ಹಾಗೆ ನಿಂಬೆ ರಸನ ಸೇರಿಸಿ ಈಗ ನಾನು ಮೊದಲು ಮ್ಯಾರಿನೇಟ್ ಮಾಡ್ಕೊಳ್ತೀನಿ. ಸಮಯ ಇದ್ದರೆ ಇದನ್ನು ಮಾಡ್ಕೋಬೇಕು, ರುಚಿ ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಅರಿಶಿಣವನ್ನು ಬೇಕಾಗಿರೋ ರುಚಿಗೆ ತಕ್ಕಷ್ಟು ಬೆರೆಸಿ ಖಾರದ ಪುಡಿಯನ್ನು 1 ಚಮಚದಷ್ಟು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಸಾರು ಮಾಡುವಾಗ ಹಾಕ್ಕೊಳ್ಳೋಣ. ಈಗ ಇದನ್ನೆಲ್ಲ ಚೆನ್ನಾಗಿ ಬೆರೆಸಿ ಎಲ್ಲ ಪೀಸ್ಗೂ ಉಪ್ಪು ಖಾರ ಹೊಂದ್ಕೊಳ್ಳೋ ಹಾಗೆ ನಾನು ಫ್ರೀಝರ್ನಲ್ಲಿ ಇಟ್ಟಿದ್ದೀನಿ. ಈಗ ನೋಡಿ, 2 ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇಲ್ಲಿ ಬಾಣಲೆಗೆ ಎಣ್ಣೆ ಜೊತೆಗೆ ಹುರ್ಕೊಳ್ಳೋಕ್ಕೆ ಹಾಕ್ಕೊಂಡಿದ್ದೀನಿ. 1.5 ಇಂಚಿನಷ್ಟು ಶುಂಠಿ, 1.5ಯಷ್ಟು ದೊಡ್ಡ ಬೆಳ್ಳುಳ್ಳಿ, ಬಣ್ಣಕ್ಕೆ ಅಂತ 4 ಬ್ಯಾಡಗಿ ಮೆಣಸಿನಕಾಯಿ, 2 ಇಂಚು ಚಕ್ಕೆ, 8 ಲವಂಗ, ಒಂದು 7-8 ಕಾಳು ಮೆಣಸು. ಇದಕ್ಕೆ ಸ್ಪೆಷಲಾಗಿ ಹಾಕಬೇಕಾಗಿರುವಂಥದ್ದು ಒಂದು ಸ್ವಲ್ಪ ಮೆಂತ್ಯ ಕಾಳು, ಹಾಗೆ 2 ಹಸಿ ಮೆಣಸಿನಕಾಯಿ ರುಚಿಗೆ ಹಾಕ್ಕೊಳ್ಳೇಬೇಕು ಇದನ್ನು ಕಂಪಲ್ಸರಿಯಾಗಿ. ಇದೆಲ್ಲವನ್ನು ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಈರುಳ್ಳಿ ಕೆಂಪಗಾಗೋ ತನಕ ಬಾಡಿಸ್ಕೊಳ್ತೀನಿ. ಈಗ ಆಫ್ ಮಾಡಿ ಇದನ್ನು ಆರಕ್ಕೆ ಇಟ್ಬಿಟ್ಟು ಮುಂದಿನ ಹಂತ ಏನು ಅಂತ ನೋಡೋಣ. ಈಗ ನಮಗೆ ಬೇಕಾಗಿರುವಂತಹ ಒಂದು ಕುಕ್ಕರನ್ನು ಇಟ್ಕೊಂಡು ಎಣ್ಣೆ 4 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸಣ್ಣಗೆ ಕತ್ತರಿಸಿ ಇಟ್ಕೊಂಡಿರುವಂಥದ್ದನ್ನು ಹಾಕ್ಕೊಂಡು ಒಂದು ಟೊಮೆಟೊನ ಈಗ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಎಣ್ಣೆಯಲ್ಲಿ ಬಾಡಿಸಿದ್ದು ನಂತರ ನಾವು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದಂತಹ 1.5 kg ಚಿಕನನ್ನು ಈಗ ಇದಕ್ಕೆ ಹಾಕಿದೆ. ಹಾಕಿ ಹಾಗೆ ಸ್ವಲ್ಪ ಹೊತ್ತು ಒಗ್ಗರಣೆಯಲ್ಲಿ ತಿರುಗಿಸ್ತೀನಿ. ಇದನ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಅದನ್ನು ಹಾಗೆ ಬೇಯಲಿಕ್ಕೆ ಇಟ್ಟು, ಈಗ ನೋಡಿ ನಮ್ಮದು ಮಸಾಲೆ ಪದಾರ್ಥಗಳು ಆರಿದ್ದಾವೆ. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಧನಿಯಾ ಪುಡಿ ಒಂದು 4 ಚಮಚದಷ್ಟು ಹಾಕ್ಕೊಂಡಿದ್ದೀನಿ, ತಿಳಿಸಾರು ಹೆಚ್ಚಾಗಿ ಬರಲಿ ಅನ್ನೋ ಉದ್ದೇಶಕ್ಕೆ. ಧನಿಯಾ ಪುಡಿನೂ ಹಾಕಿದ್ಮೇಲೆ ಇದನ್ನು ಹಾಗೆ ಕುಕ್ಕರ್ನಲ್ಲಿ ಚೆನ್ನಾಗಿ ತಿರುಗಿಸ್ಕೋಬೇಕು. ತದನಂತರ ನಾವು ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಇದಕ್ಕೆ ಹಾಕ್ಕೋಬೇಕು. ಈ ಮಸಾಲೆ ಎಲ್ಲನೂ ಹಾಕಿ ತಿರುಗಿಸಿದ ಮೇಲೆ ಈ ಕುಕ್ಕರು ಬೇಯಲಿಕ್ಕೆ ಸಾಕಾಗಲ್ಲ ಅಂತ ಮತ್ತೆ ಕುಕ್ಕರನ್ನು ನಾನು ಬದಲಾವಣೆ ಮಾಡಿದ್ದೀನಿ. ಕಡಿಮೆ ಆಯಿತು ಅಂತ ಅಂದ್ಕೋಬೇಡಿ. ಮತ್ತೊಂದು ಸ್ವಲ್ಪ ದೊಡ್ಡ ಕುಕ್ಕರನ್ನು ಇಟ್ಟಿದ್ದೀನಿ ಈಗ ಬೇಯಲಿಕ್ಕೆ ಅನುಕೂಲ ಆಗಲಿ ಅಂತ.
ಈ ಮಸಾಲೆ ಪದಾರ್ಥ ಎಲ್ಲನೂ ಸೇರಿಸಿ ಧನಿಯಾ ಪುಡಿ ಎಲ್ಲನೂ ಹಾಕಿದ್ಮೇಲೆ ಈಗ ಮುಚ್ಚಳನ ಮುಚ್ಚಿ ಇದನ್ನು 3ರಿಂದ 4 ವಿಜಿಲ್ ತಗೋಬೇಕು, ಅಥವಾ 2 ವಿಜಿಲ್ಗೂ ಕೂಡ ಬೇಯುತ್ತೆ. ಅದನ್ನು ನೋಡಿ ಮತ್ತೆ ನಾವು ಬೇಯಿಸ್ಕೋಬೇಕಾಗತ್ತೆ. ಇದು ನೋಡಿ, ಅರ್ಧ ಹೋಳಿನಷ್ಟು ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಬೇಯಲಿಕ್ಕೆ ಇಟ್ಟುಬಿಟ್ಟಿದ್ದಾದಮೇಲೆ ಗಸಗಸೆ 1 ಚಮಚದಷ್ಟು ನಾನೀಗಾಗಲೇ ಅದನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕೊಬ್ಬರಿ ಮತ್ತು ಗಸಗಸೆಯನ್ನು ಫುಲ್ಲು ನೈಸಾಗಿ ರುಬ್ಕೊಳ್ತೀನಿ. ಕೊನೆ ಹಂತಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಸಾಮಾನ್ಯವಾಗಿ ನಾವು ಯಾವಾಗಲೂ ಇದೇ ವಿಧಾನನ ಅನುಸರಿಸ್ತಾ ಇರ್ತೀವಿ. ಈಗ ಚಿಕನ್ನು ಬೆಂದಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದು ಆದಮೇಲೆ ನಮ್ಗೆ ಬೇಕಾಗಿರೋ ಹದಕ್ಕೆ ಬೆಂದಿದೆ ಅಂತ ಅನ್ನಿಸಿದ್ರೆ ಈಗ ನಾವು ಎರಡನೇ ಬಾರಿ ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಒಂದು ವೇಳೆ ಬೆಂದಿಲ್ಲ ಅಂದರೆ ಮತ್ತೊಂದು ವಿಜಿಲ್ ತಗೋಬೇಕು. ಈಗ ನೋಡಿ, ಕೊಬ್ಬರಿ ಮತ್ತು ಗಸಗಸೆ ರುಬ್ಕೊಂಡಿದ್ವಲ್ಲ, ಅದನ್ನು ನಾನೀಗ ಹಾಕೋತಾ ಇದ್ದೀನಿ. ಘಮ ಈಗಾಗಲೇ ಬಹಳ ಚೆನ್ನಾಗೇ ಬರ್ತಿದೆ, ಮನೆಯೆಲ್ಲ ಒಳ್ಳೆ ಸುವಾಸನೆ, ಸಾರಿನ ಪರಿಮಳ. ಈ ಸಂದರ್ಭದಲ್ಲಿ ನಾವು ಉಪ್ಪು, ಖಾರ ಮತ್ತು ಸಾರಿನ ಹದವನ್ನು, ಅಂದರೆ ತಿಳಿಯಾಗಿದ್ದರೆ ಇನ್ನು ಸ್ವಲ್ಪ ಪದಾರ್ಥ ಏನಾದರೂ ಸೇರಿಸ್ಕೊಂಡು ಹೊಂದಿಸ್ಕೋಬೇಕಾಗತ್ತೆ ಕನ್ಸಿಸ್ಟೆನ್ಸಿಯನ್ನು. ನೋಡಿ, ಕೊನೆಗೊಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ನಮ್ಮ ರುಚಿಯಾದ ನಾಟಿ ಕೋಳಿನ ಸಾರು ರೆಡಿಯಾಗಿದೆ. ಇದನ್ನು ಮುದ್ದೆ, ಚಪಾತಿ, ರೋಟಿ, ದೋಸೆ ಯಾವುದಕ್ಕಾದರೂ ಸೈಡ್ ಡಿಶ್ ಆಗಿ ಬಳಸಬಹುದು. ಬಹಳನೇ ರುಚಿಯಾಗಿರುತ್ತೆ. ನಾಟಿ ಕೋಳಿ ಸಾಮಾನ್ಯವಾಗಿ ಹೊರಗಡೆ ಓಡಾಡಿಕೊಂಡು ಹುಳ, ಹುಪ್ಪಟೆ, ಸೊಪ್ಪು, ಕಾಳು ಈ ಥರದನ್ನೆಲ್ಲ ಅದು ತಿನ್ಕೊಂಡಿರೋದ್ರಿಂದ ಅದರ ಮಾಂಸನೂ ಬಹಳನೇ ರುಚಿಯಾಗಿರುತ್ತೆ. ಇದರಿಂದ ನಮಗೆ ಆರೋಗ್ಯಕ್ಕೇನು ಸೈಡ್ ಎಫೆಕ್ಟೂ ಇರೋದಿಲ್ಲ ಫಾರ್ಮ್ ಕೋಳಿ ಥರ. ಆಗಾಗ ಈ ನಾಟಿ ಕೋಳಿ ಸಾಂಬಾರನ್ನು ನೀವು ಮಾಡಿ ನಿಮ್ಮ ಮಕ್ಕಳಿಗೂ ಬಡಿಸಿ, ಹಾಗೆ ಈ ವಿಧಾನ ಹೇಗಿತ್ತು ಅಂತ ನೀವು ಮಾಡಿದ್ದಾದಮೇಲೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಿವತ್ತು ಇದಕ್ಕೆ ಮುದ್ದೆನ ಸೈಡ್ ಉಪಯೋಗಿಸ್ಕೊಂಡಿದ್ದೀನಿ. Thank you for watching.